Audio Jungle. Audio Jungle.
CM Siddaramaiah ರಾಜೀನಾಮೆಗೆ ಆಗ್ರಹಿಸಿ ವಿಜಯಪುರ ನಗರದಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ.
ತೀರ್ಪು ಕೊಟ್ಟ ಮೇಲೆ ಕೂಡ
ಮುಡಾ ಪ್ರಕರಣದಲ್ಲಿ ತನಿಖೆ ಎದುರಿಸುತ್ತಿರುವ ಸಿಎಂ ಸಿದ್ದರಾಮಯ್ಯ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದರು. ವಿಜಯಪುರ ನಗರದಲ್ಲಿ ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು ಹಾಗೂ ಮುಖಂಡರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಜಮಾಯಿಸಿ Siddaramaiah ವಿರುದ್ಧ ಘೋಷಣೆ ಕೂಗಿದರು.
ಪ್ರತಿ ಸಂದರ್ಭದಲ್ಲಿ
ಕೂಡಲೇ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಲು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಮಾತನಾಡಿ, ಮುಡಾದಲ್ಲಿ ಅಕ್ರಮವಾಗಿ ಹದಿನೈದು ನಿವೇಶನಗಳನ್ನು ಪಡೆದಿರುವ ಮುಖ್ಯಮಂತ್ರಿ Siddaramaiah ಅವರು ಅಧಿವೇಶನದಲ್ಲಿ ಬಿಜೆಪಿಯ ನಿಲುವಳಿ ಸೂಚನೆ ಉತ್ತರ ಕೊಡದೆ ಪಲಾಯನಗೈದರು. ರಾಮಕೃಷ್ಣ ಹೆಗಡೆ, ದೇವೇಗೌಡ, ಪಟೇಲ್ ಅವರಂಥ ಮೌಲ್ಯಯುತ ರಾಜಕಾರಣಿಗಳ ಸಂಸ್ಕಾರದಲ್ಲಿ ಬೆಳೆದ Siddaramaiah ನವರಿಗೆ ಆಪಾದನೆ ಹೊತ್ತು ಅಧಿಕಾರ ಚಲಾಯಿಸುವುದು ಶೋಭೆ ತರುವಂಥದ್ದಲ್ಲ.
ನಿಮ್ಮ ಬಗ್ಗೆ
ಹೀಗಾಗಿ ಕೂಡಲೇ ಅಧಿಕಾರದಿಂದ ಕೆಳಗಿಳಿಯಬೇಕು ಎಂದು ಅವರು ಒತ್ತಾಯಿಸಿದರು.
ಹದಿನಾಲ್ಕು ಸೈಟ್ಗಳನ್ನು
ಮುಖ್ಯಮಂತ್ರಿ ಪದವಿ ನಿಮ್ಮ ಅಥವಾ ಕಾಂಗ್ರೆಸ್ನ ಆಸ್ತಿಯಲ್ಲ, ಅದು ರಾಜ್ಯದ ಏಳು ಕೋಟಿ ಕನ್ನಡಿಗರ ಜನರ ಸೇವೆಗೆ ಇರುವ ಅವಕಾಶ. ಪ್ರತಿ ಸಲ ತಮಗೆ ನೂರ ಮೂವತ್ತಾರು ಸ್ಥಾನ ಬಂದಿವೆ ಎನ್ನುವುದು ಕಾಂಗ್ರೆಸ್ಸಿಗರು ಅಷ್ಟು ಬಹುಮತ ಬಂದರೆ ನೀವು ಮಾಡಿದ ತಪ್ಪನ್ನು ಕ್ಷಮಿಸಬೇಕೇ?
ನೀವು ನೈತಿಕ
ರಾಜ್ಯಪಾಲರ ವಿರುದ್ಧ ಮಾತನಾಡಿ ದಬ್ಬಾಳಿಕೆ ಮಾಡಿದ್ದೀರಿ. ಆದರೆ ಹೈಕೋರ್ಟ್ ರಾಜ್ಯಪಾಲರ ನಿರ್ಣಯವನ್ನು ಎತ್ತಿ ಹಿಡಿದಿದೆ. ಮೂವತ್ತು ಗಂಟೆ ವಾದ ವಿವಾದ ನಡೆದು ತಾವು ಪಡೆದ ಸೈಟ್ಗಳು ಅಕ್ರಮ ಎಂದು ತನಿಖೆಗೆ ಆದೇಶಿಸಿದೆ. ಆದ್ದರಿಂದ ಕೂಡಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಅವರು ಒತ್ತಾಯಿಸಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಭ್ರಷ್ಟಾಚಾರ.
ಮೊಟಕುಗೊಳಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಇವತ್ತಿನ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಪದಾಧಿಕಾರಿ ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಮೂಡಾದ ಹಗರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳು ಭಾಗಿಯಾಗಿದ್ದಾರೆ ಅಂತೇಳಿ ಮೂರು ಜನ ಆರ್ ಟಿ ಐ ಕಾರ್ಯಕರ್ತರು ರಾಜ್ಯಪಾಲರಿಗೆ ಅನುಮತಿ ಕೊಡಬೇಕು ಅಂತ ಅನ್ನುವಂಥದ್ರ ಬಗ್ಗೆ ಮನವಿ ಕೊಟ್ಟಾಗ ರಾಜ್ಯಪಾಲರು ಕೂಲಂಕುಷವಾಗಿ ಅದನ್ನು ಚರ್ಚೆ ಮಾಡಿ ತನಿಖೆ ಆಗ್ಬೇಕಂತ ಹೇಳಿ ಆದೇಶ ಮಾಡಿದಾಗ ಅದು ತಪ್ಪು ಅಂತ ಹೇಳಿ ಹೈಕೋರ್ಟ್ಗೆ ಹೋದ್ ಹೈಕೋರ್ಟ್ ಹೋದಂಥ ಸಂದರ್ಭದಲ್ಲಿ ಹೈಕೋರ್ಟ್ ಎಲ್ಲವೂ ವಿಚಾರಣೆ ಮಾಡಿ ನೂರ ತೊಂಬತ್ತೇಳು ಪುಟಗಳ ತಮ್ಮ ತೀರ್ಪನ್ನು ಕೊಟ್ಟಾರ. ತೀರ್ಪು ಕೊಟ್ಟ ಮೇಲೆ ಕೂಡ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಒಂದು ಏನು ತೀರ್ಪು ಅದ, ಅದು ಸರಿ ಅದ ಅಂತನ್ನುವಂಥದ್ದನ್ನ ಹೈಕೋರ್ಟ್ ಒಪ್ಪ್ಯದ. ಹೈಕೋರ್ಟ್ ಹೇಳಿದ ಮೇಲೆ ಕೂಡ ಮುಖ್ಯಮಂತ್ರಿಗಳು ಇವತ್ತು ನಾನು ರಾಜೀನಾಮೆ ಕೊಡಂಗಿಲ್ಲ, ನಾನು ಯಾಕೆ ಕೊಡಬೇಕಂತ ಹೇಳ್ತಕ್ಕಂಥ ಒಂದು ಬಂಡತನವನ್ನ ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು. ಇವತ್ತು ಕಾಂಗ್ರೆಸ್ನ ಅನೇಕ ನಾಯಕರು ಪ್ರತಿ ಸಂದರ್ಭದಲ್ಲಿ ಸಂವಿಧಾನವನ್ನ ಹಿಡ್ಕೊಂಡು ಓಡಾಡ್ತಾ ಇದ್ರಿ. ಸಂವಿಧಾನಕ್ಕೆ ಇವತ್ತು ಸಂವಿಧಾನಕ್ಕೆ ನೀವೇನ್ ಗೌರವ ಕೊಡ್ತಾ ಇದ್ದೀರಿ, ಕಾನೂನಕ್ಕೆ ನೀವೇನ್ ಗೌರವ ಕೊಡ್ತಾ ಇದ್ದೀರಿ? ಕೋರ್ಟ್ ತೀರ್ಪು ಕೊಟ್ಟರು ಕೂಡ ರಾಜೀನಾಮೆ ಕೊಡುದಿಲ್ಲ ಅಂತನ್ನುವಂತ ಒಂದು ಬಂಡತನವನ್ನ ಪ್ರದರ್ಶನ ಮಾಡ್ತಾ ಇದ್ದೀರಿ. ಮುಖ್ಯಮಂತ್ರಿಯವರೇ, ನಿಮ್ಗೆ ನಲವತ್ತು ವರ್ಷ ಸುದೀರ್ಘ ರಾಜಕೀಯ ಇತಿಹಾಸ ಅದ. ನೀವು ದಿವಂಗತ ರಾಮಕೃಷ್ಣ ಹೆಗಡೆಯವರ ಗರಡಿಯಲ್ಲಿ ಬಂದಂಥವ್ರು, ಅವರ ಸಮಕಾಲೀನ ರಾಜಕಾರಣಿಗಳು. ನಿಮ್ಮ ಬಗ್ಗೆ ರಾಜ್ಯದಲ್ಲಿ ಒಂದು ಗೌರವ ಅದ. ಆದ್ರೆ ನಿಮ್ಮ ವರ್ತನೆ ಇವತ್ತೇನು ನಿಮ್ಮ ಸ್ವಾರ್ಥಕ್ಕೆ, ಇವತ್ತೇನು ಮೂಡಾದಲ್ಲಿ ನಿಮ್ಮ ಸ್ವಾರ್ಥಕ್ಕೆ ಹದಿನಾಲ್ಕು ಸೈಟ್ಗಳನ್ನು ಪಡ್ಕೊಂಡು ಸುಮಾರು ಐವತ್ತೆಂಟು ಕೋಟಿ ಬೆಲೆ ಬಾಳ್ತಕ್ಕಂಥ ಒಂದು ನಿವೇಶನವನ್ನು ನೀವು ಪಡ್ಕೊಂಡಿರಿ. ಅದು ಅಕ್ರಮ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಕೋರ್ಟ್ ಹೇಳ್ದ ಹೇಳಿದಾಗ ಕೂಡ ನೀವು ರಾಜೀನಾಮೆ ಕೊಡಂಗಿಲ್ಲ ಅಂತ ಹೇಳ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ನಡೆ ಆಗ್ತದೆ. ಕೂಡಲೇ ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಂತ ಹೇಳಿ ನಾವು ಆಗ್ರಹ ಪಡಿಸ್ತೀವಿ. ಹಿಂದೆ ನೀವು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ಲೋಕಾಯುಕ್ತನ ಬಂಧನ ಮಾಡಿದ್ರಿ. ಅವತ್ತು ನಿಮ್ಮ ಮೇಲೆ ಇಪ್ಪತ್ತೈದು ಪ್ರಕರಣಗಳು ದಾಖಲಾಗಿದ್ದು, ಅದಕ್ಕೋಸ್ಕರ ನಿಮ್ಮ ಸ್ವಾರ್ಥಕ್ಕೆ ಲೋಕಾಯುಕ್ತ ಸಂಸ್ಥೆಯನ್ನು ಮುಚ್ಚಿರ್ತಕ್ಕಂಥ ಕೀರ್ತಿ ಅದು ನಿಮಗೆ ಸಲ್ಲಬೇಕು. ನಿಮ್ಮದು ಹಿಂದೆ ಅರ್ಕಾವತಿ ಒಳಗೂ ಕೂಡ, ಅರ್ಕಾವತಿ ಒಳಗೆ ರೀಡು, ಅರ್ಕಾವತಿ ಡಿ ನೋಟಿಫೈಡ್ ಒಳಗೂ ಕೂಡ ನೀವು ನೇರವಾಗಿ ಶಾಮೀಲಾಗಿದ್ದೀರಿ. ಹೀಗಾಗಿ ಭ್ರಷ್ಟಾಚಾರ ಅನ್ನುವಂಥದ್ದು ಇವತ್ತು ಕಾಂಗ್ರೆಸ್ಸಿನ ನಾಯಕರಿಗೆ ಹಾಸು ಹೊಕ್ಕಾಗದ. ಅದಕ್ಕೆ ತಕ್ಷಣವೇ ನೀವು ನೈತಿಕ ಹೊಣೆ ರಾಜೀನಾಮೆ ಕೊಡಬೇಕು. ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಇವತ್ತು ನಿಮಗೇನಾದರೂ ಮಾನ ಮರ್ಯಾದೆ ಇದ್ರೆ, ನೈತಿಕತೆ ಅನ್ನುವಂಥದ್ದು ಏನಾದರೂ ಇದ್ರೆ ಮುಖ್ಯಮಂತ್ರಿ Siddaramaiah ರಾಜೀನಾಮೆ ಪಡ್ಕೋಬೇಕಂತ ಹೇಳಿ ಇವತ್ತಿನ ಹೋರಾಟದ ಮುಖಾಂತರ ನಾನು ಆಗ್ರಹ ಪಡಿಸ್ತೇನೆ.
ರಾಜ್ಯದ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ Siddaramaiah ಅವರ ಧರ್ಮಪತ್ನಿಗೆ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತಕ್ಕಂಥ ಮಾತನ್ನ ಆರ್ ಟಿ ಐ ಕಾರ್ಯಕರ್ತರು ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅಧಿಕೃತ ವಿರೋಧ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ರವರು ವಿಧಾನಸಭೆ ನಡೀತಕ್ಕಂಥ ಸಂದರ್ಭದಲ್ಲಿನೇ ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡಿದಾಗೂ ಕೂಡ ಆ ನಿಲುವಳಿ ಸೂಚನೆ ಮಂಡನೆ ಮಾಡುವ ಸಂದರ್ಭದಲ್ಲಿ ಸದನವನ್ನು ಬಿಟ್ಟು ಪಲಾಯನ ಮಾಡಿರ್ತಕ್ಕಂಥದ್ದು ಮುಖ್ಯಮಂತ್ರಿಗಳು ಉತ್ತರ ಕೊಡೋಕೆ ಆಗಲಿಲ್ಲ ಇವರಿಗೆ. ಆ ನಂತರ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳ ಮುಖಂಡರ ಜೊತೆ ಸೇರಿ ಬೆಂಗಳೂರಿನಿಂದ ಮೈಸೂರುವರೆಗೆ ಸುದೀರ್ಘವಾಗಿರ್ತಕ್ಕಂಥ ಎಂಟು ದಿನಗಳ ಪಾದಯಾತ್ರೆಯನ್ನು ಮಾಡಿ ಕೂಡ ರಾಜೀನಾಮೆ ಸಹ ಒತ್ತಾಯ ನಾವು ಮಾಡಿದ್ದೀವಿ. ಆದ್ರೂ ಅವ್ರು ರಾಜೀನಾಮೆ ಕೊಡಲಿಲ್ಲ. ನಂತರ ರಾಜ್ಯಪಾಲರ ಬಗ್ಗೆನೇ ಅಗೌರವ ಕೊಡ್ತಕ್ಕಂಥದ್ದು, ರಾಜ್ಯಪಾಲ ಶ್ರೀ ತಾವರ್ಚಂದ್ ಗೆಹ್ಲೋಟ್ರವರು ತಪ್ಪು ನಿರ್ಣಯ ಮಾಡಿದಾರ, ಅವ್ರಿಗೆ ಅಧಿಕಾರನೇ ಇಲ್ಲ ಅಂತಕ್ಕಂಥ ಮೊಂಡುವಾದವನ್ನು ಮಾಡಿ ಅದನ್ನ ನಿಗ್ಲೆಕ್ಟ್ ನಿಗ್ಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ಕೋತ ಬಂತು, ಮುಖ್ಯಮಂತ್ರಿಗಳು ಮಾಡ್ಕೋತ ಬಂದರು. ನಂತರ ಏನು ರಾಜ್ಯ ಹೈಕೋರ್ಟ್ನಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಆಗ ಪ್ರಸನ್ನರವರ ನ್ಯಾಯಾಲಯದಲ್ಲಿ ಸುದೀರ್ಘವಾದ ಚರ್ಚೆಗಳು ನಡೆದು ಅಲ್ಲಿ ರಾಜ್ಯಪಾಲರ ಪರವಾಗಿ ಮತ್ತು ಅರ್ಜಿದಾರರ ಪರವಾಗಿ ಮತ್ತು ಮುಖ್ಯಮಂತ್ರಿಗಳ ಪರವಾಗಿ ಅಶೋಕ್ ಮನು ಸಿಂಘ್ವಿ ಅಂತಕ್ಕಂಥ ಸುಪ್ರೀಂ ಕೋರ್ಟ್ ವಕೀಲರು ಬಂದು ವಾದ ಮಾಡಿದ್ರು. ಕನಿಷ್ಠ ಮೂವತ್ತು ತಾಸುಗಳ ಚರ್ಚೆ ಆಯ್ತು ಅಲ್ಲಿ. ಎಲ್ಲ ಚರ್ಚೆ ಆಗಿ ಸುದೀರ್ಘ ಚರ್ಚೆ ಆದಮೇಲೆ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಹೊರಗೆ ಬಿದ್ದಿದೆ. ಮುಖ್ಯಮಂತ್ರಿಗಳ ಅರ್ಜಿಯನ್ನು ವಜಾ ಮಾಡಿ ರಾಜ್ಯಪಾಲರು ಕೊಟ್ಟಿರ್ತಕ್ಕಂಥ ಎನ್ಕ್ವೈರಿ ಮಾಡಬೇಕು ಅಂತಕ್ಕಂಥ ಏನು ಆದೇಶ ಮಾಡಿದಾರ ಅದು ಸರಿ ಇದೆ ಅಂತಕ್ಕಂಥ ಮಾತನ್ನ ಉಚ್ಚ ನ್ಯಾಯಾಲಯ ಎತ್ತಿ ಹಿಡಿದಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿಗೂ ರಾಜೀನಾಮೆ ಕೊಡಂಗಿಲ್ಲ, ಜಗ್ಗಂಗಿಲ್ಲ, ಬಗ್ಗಂಗಿಲ್ಲ ಅಂತಕ್ಕಂಥ ಮೊಂಡು ವಾದವನ್ನು ಹೇಳಕತ್ತಾರ ಅವರು. ಇದು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.